ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನೇನು ಪ್ರಸ್ತಾವನೆಯನ್ನು ಮಾಡಿದ್ದೆ, ಆ ಫ್ರೀಡಮ್ ಪಾರ್ಕಿಗೆ Allama ಪ್ರಭುಗಳ ಅದ್ಭುತವಾಗಿ ಅದನ್ನು ವಿಸ್ತರಣೆ ಮಾಡಿ ಯಾಕೆ ಅವಶ್ಯಕತೆ ಇದೆ, ಈ ಜಿಲ್ಲೆಯಲ್ಲೇ ಯಾಕೆ ಅವಶ್ಯಕತೆ ಇದೆ, ಅಲ್ಲಿಗೆ ಯಾಕೆ ಅವಶ್ಯಕತೆ ಇದೆ ಅಂತೇಳಿ ಅದೆಲ್ಲದೂ ಕೂಡ ನೀವು ನೋಡಿದಿರಿ. ಮತ್ತು ಅವರ ಜ್ಞಾನ ಮತ್ತು ಅವರ ಮಾರ್ಗದರ್ಶನ ಇಂದಿಗೂ ಕೂಡ ಬಸವಣ್ಣವ್ರನ್ನ ಏನು ನಾವು ನಂಬ್ಕೊಂಡು ಬಂದಿದ್ದೀವಿ, ಅದೇ ತತ್ವದ ಒಂದು ಸಿದ್ಧಾಂತದ ಮೇಲೆ ಇವತ್ತಿಗೆ ಅದು ಬಹಳ ಪ್ರಸ್ತುತವಾಗಿ ಅವಶ್ಯಕತೆ ಇರ್ತಕ್ಕಂಥ ಒಂದು ಕರೆಕ್ಟಾಗಿರ್ತಕ್ಕಂಥ ನಿರ್ಧಾರ ಅಂತಕ್ಕಂಥದ್ದನ್ನು ನಂಗೆ ಹೇಳಿರೋದು ನನಗೆ ಒಂದು ರೀತಿಯಲ್ಲಿ ಒಂದು ಕಡೆಗೆ ಭಾಳ ಹೆಮ್ಮೆ. ಯಾಕೆಂದರೆ ಒಬ್ಬ ಉಸ್ತುವಾರಿ ಸಚಿವನಾಗಿ ಒಂದು ಬೇಡಿಕೆ ನೀಡಬೇಕಾದ್ರೆ ಭಾಳ ಅರ್ಥ ಇರಬೇಕಾಗ್ತದೆ. ಮಾನ್ಯ ಮುಖ್ಯಮಂತ್ರಿಗಳು ಭಾಳ ಈ ಸೋಷಲಿಸ್ಟ್ ಥಿಂಕರ್, ಅವರು ಕೂಡ ಇವ್ರನ್ನೆಲ್ಲ ಫಾಲೋ ಮಾಡ್ತಾರೆ ಅವ್ರ ಜೀವನದಲ್ಲಿ. ಅಂಥ ವ್ಯಕ್ತಿಗಳಿಗೆ, ಯಾಕೆಂದರೆ ಇದೆಲ್ಲ ಶರಣರ ನಾಡು ನಮ್ಮ ಶಿವಮೊಗ್ಗ ಜಿಲ್ಲೆ ಅಂತ ಹೇಳಿದರೆ ಎಲ್ಲ ತುಂಬ ಮಹನೀಯರು ಕೊಡುಗೆ ಸಾಕಷ್ಟಿದೆ. ನಾನು ಅದನ್ನ ವಿವರಣೆಗೆ ಹೋಗೋದಿಲ್ಲ. ಅದಾದ ಮೇಲೆ ನನಗೆ ಒಂದು ವಿಚಾರಗಳನ್ನು ಮಾನ್ಯ ಮುಖ್ಯಮಂತ್ರಿಗಳು ಸ್ವಲ್ಪ ನೋಡು ಮಧು, ನಾನು ಹೇಳಿದೆ ಅಲ್ಲಿಗೆ ಹೋಗಿ ಬರ್ತೀನಿ ಅಂಥೇಳಿ. ನಾನು ಹೋಗಿಲ್ಲ ಯಾವತ್ತೂ, ಯಾಕೆ ನನಗೆ ಗೊತ್ತಿರಲಿಲ್ಲ ಅಷ್ಟೊಂದು ಡೀಟೇಲ್ಸು. ಅದು ಅಷ್ಟೊಂದು ವಿವರಣೆಯನ್ನು ಅನುಭವ ಮಂಟಪದ ಮೊದಲನೇ ಒಬ್ಬ ಅಧ್ಯಕ್ಷ ಅಂತ ಹೇಳಿದರೆ ಅದು ಬಹಳ ಒಂದು ದೊಡ್ಡ ಇತಿಹಾಸ. ಹನ್ನೆರಡನೇ ಶತಮಾನದಲ್ಲೇ ಈ ಥರ ತೀರ್ಮಾನ ಮಾಡಿ ಹನ್ನೆರಡು ವರ್ಷ ಆದಮೇಲೆ ಅಜ್ಜವರು ಅದೇ ಹೇಳಿದ್ದು, ಹನ್ನೆರಡು ವರ್ಷ ಕಾದ್ರಂತೆ ಬಸವಣ್ಣವರು ಯಾರನ್ನ ಅಧ್ಯಕ್ಷ ಮಾಡಬೇಕಂತ. ಯಾಕೆಂದರೆ ಅವತ್ತಿನ ಒಂದು ಪವಿತ್ರವಾಗಿರ್ತಕ್ಕಂಥ ದಿನಗಳಲ್ಲಿ ಇವತ್ತು ಅವಶ್ಯಕತೆ ಇರ್ತಕ್ಕಂಥ ಒಂದು ತೀರ್ಮಾನವನ್ನು ಅವತ್ತು ತಗೊಂಡಾರೆ ಅಂತ ಹೇಳಿದರೆ ತೀರ್ಮಾನ ಚೆನ್ನಾಗಿ ತಗೊಳ್ಬೇಕಾಗ್ತದೆ. ಅದನ್ನು ಇವತ್ತು ಒಂದು ಕಡೆಗೆ ನಾನು ಆಗಲೇ ಈಗ ಕ್ಯಾಬಿನೆಟ್ಟಿಗೆ ಇಲ್ಲ ಅಂದರೆ ಗೌರ್ಮೆಂಟ್ ಆರ್ಡ್ರ್ ಅದು ಯಾವ ರೀತಿ ಅಂಥೇಳಿ ನಿನ್ನೆನೇ ಬರೆದು ಬಿಟ್ಟೆ ನನ್ನ ಲೆಟ್ರು, ಅದನ್ನು ಬೇಗ ರೆಡಿ ಮಾಡಿಬಿಡು ಅಂತ ಹೇಳಿದ್ದಾರೆ. ಈಗ ಸರ್ಕಾರಕ್ಕೆ ಕಳಿಸಿದ್ದೀನಿ, ಸರ್ಕಾರದಲ್ಲಿ ಆಗಲೇ ಮೂವ್ಮೆಂಟ್ ಆಗ್ತಾಯಿದೆ. ಆದಷ್ಟು ಬೇಗ ಅದನ್ನು ಗೌರ್ಮೆಂಟ್ ಆರ್ಡ್ರ್ ಮಾಡಿ ಅದಕ್ಕೆ ನಾಮಕರಣ ಮಾಡೋದು ಒಂದು.